ಕೆಟ್ಟ ಹೋಮಾಚಾರಗಳು, ಮಾಟ ಮಂತ್ರಗಳು, ತಂತ್ರಗಳು ಅವು ತುಂಬಾ ನಡೀತಾ ಇದೆ. ಯಾಕೆ ಅಂತಂದ್ರೆ ಈ ಹೋಮಾಚಾರ, ಮಾಟ ಮಂತ್ರ, ತಂತ್ರಗಳು ಇರೋಂಥ ಜಾಗಗಳಲ್ಲಿ ಅವರು ದೇವ್ರಕ್ಕಿಂತ ಹೆಚ್ಚೆಚ್ಚು ಮೆರೀತಾ ಇದ್ದಾರೆ. ಗುರುಗಳೇ ಹೇಳಿದ್ರು, ನೀನ್ ಮಾಡಿರೋಂಥ ನಿನಗೆ ಏನೇನು ಕೆಲಸ ಕೊಟ್ಟಿದ್ರು ಅದೆಲ್ಲ ನಿನ್ ಕಣ್ಣಿಗೆ ಕಾಣಿಸುತ್ತೆ ಅಂತಲೂ ಹೇಳಿದ್ರು. ಆಮೇಲೆ ಎಲ್ಲ ಕಾಣಿಸ್ತು. ಆಮೇಲೆ ಕುಡ್ಕ ಛಲ, ಆ ಕುಡ್ಕ ಛಲ ಅಂತಂದ್ರೆ ಎಷ್ಟು ಮನೆ ಸಂಸಾರಗಳು ಹಾಳಾಗೋವನ್ನ ಪ್ರತಿಯೊಂದನ್ನು ನಾನು ಡಾಬಾದಲ್ಲಿ ಕೆಲಸ ಮಾಡೋನು, ಆಗೆಲ್ಲ ನೋಡಿದ್ದೆ ನಾನು. ಆಗ ಪ್ರತಿಯೊಂದನ್ನು ನೋಡ್ತಾ ಇದ್ದೆ, ನಮ್ಮನೆ ಸಂಸಾರನೂ ಹಂಗೆ ಹಾಳಾಗೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಕುಡಿಯೋದು ಕಲ್ತ್ಕೊಂಡಿದ್ದೆ. ದಿನಕ್ಕೆ ಏನಿಲ್ಲ ಅಂತಂದ್ರೆ ನಾನು ಡಾಬಾದಲ್ಲಿ 1,000ದಿಂದ 2,000 ದುಡಿಯೋನೆ. ಅದರಲ್ಲಿ 1,000 ರೂಪಾಯಿ ಮಾತ್ರ ಕುಡಿಯೋಕೆ ಖರ್ಚು ಮಾಡ್ಕೊಂಡಾನೆ. ನನ್ನ ಜೊತೆಲೇ ಇದ್ಕೊಂಡು ನೀಟಾಗಿ ಒಳ್ಳೆ ಥರ ಮಾತಾಡ್ಕೊಂಡು ಒಂಥರ ಇದ್ಕೊಂಡು ಆಮೇಲೆ ಜೊತೆಯಲ್ಲೇ ಚೂರಿ ಹಾಕೋರು ಜನ ಇರ್ತಾರೆ. ಇಲ್ಲಿಗೆ ಬಂದಾಗ ನನಗೆ ಇದು ಶ್ರೀಶಕ್ತಿ gnanadevi ದೇವಸ್ಥಾನ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಮ್ಮ ತಾಯಿ ಇದ್ರು, ನಮ್ಮ ತಾಯಿ ಬಂದು ಗಂಗಸಂದ್ರ, ನಮ್ಮ ಊರು ಬಂದು ಗಂಗಸಂದ್ರ. ನಮ್ಮ ತಾಯಿ ಬಂದು ಗಂಗಸಂದ್ರದಲ್ಲಿದ್ದರು. ನಾನು ಅಲ್ಲಿ ಇದರಲ್ಲಿ ಹೋಗೋದು, ಕೆಲ್ಸಕ್ಕೆ ಹೊರಟೋಗಲ್ಲ, ಊರಲ್ಲಿ ಜಾಸ್ತಿ ಇರ್ತಾರಿಲ್ಲ.
ಹ್ಮ್.
ನನಗೆ ಇದು ದೇವಸ್ಥಾನ ಅನ್ನೋದೇ ನನಗೆ ಗೊತ್ತಿರಲಿಲ್ಲ.
ಓಕೆ.
ಆಮೇಲೆ ತಿರ್ಗಾ ಮಾಟ ಮಂತ್ರ ಹೋಮಾಚಾರ ಅವು ಯಾವುವು ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅದೆಲ್ಲ ನಮ್ಮಮ್ಮನಿಗೆ ಗೊತ್ತಿತ್ತು. ಆದರೆ ತೊಂದರೆಗಳಾಗೋದು ನಮ್ಮಮ್ಮ ಹೇಳ್ತಾ ಇರೋರು, ಪದೇ ಪದೇ ತೊಂದರೆ ಈ ಥರ ಈ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದೆಲ್ಲ ಕಾಮನ್ ಸೆನ್ಸು ನನಗಿರಲಿಲ್ಲ, ಕೇಳೋಂಥ ಕಾಮನ್ ಸೆನ್ಸ್ ನನಗಿರಲಿಲ್ಲ.
ಹ್ಮ್.
ಆ ಸಮಸ್ಯೆನೆಲ್ಲ ಹೇಳ್ಕೊಂಡ್ರು. ಹೇಳ್ಕೊಂಡಿದ್ದಾದ್ಮೇಲೆ ನೆಕ್ಸ್ಟ್ ಆಮೇಲೆ ನಿನ್ನ ಮಗ ತಾನಾಗಿ ತಾನೇ ಬರ್ತಾನೆ ಈ ಸನ್ನಿಧಿನ ಮೇಕ, ನೀವೇನು ಯೋಚನೆ ಮಾಡಬೇಡ್ರಿ ಅಂತ ಗುರುಗಳು ಹೇಳಿದ್ರು.
ಹ್ಮ್.
ಆಗ ಗುರುಗಳು ಹೇಳಿದ ತಕ್ಷಣ ಆಗಿದ್ದಾದ್ಮೇಲೆ 10 ತಿಂಗಳಿಗೆ 1.5 ತಿಂಗಳಿಗೆ ನಂಗೆ ಬರ್ಬೇಕು ಅಂತ ಅನಿಸ್ತು.
ಹ್ಮ್.
ಅದು ಎಲ್ಲಿಂದ ಹೋಗ್ಬೇಕಂದ್ರೆ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಅವಾಗ ಆಕ್ಸಿಡೆಂಟ್ ಆಗಿತ್ತು ನನಗೆ, ಡಿವೈಡರ್ ಕೊಡ್ಕೊಂಡಿದ್ದೆ.
ಹ್ಮ್.
ಅದೇನು ಪ್ರಾಬ್ಲಮ್ ಆಯ್ತೋ ಗೊತ್ತಿಲ್ಲ, ಆದರೆ ದೇವ್ರದ್ದು ಅಂತ ಹೇಳಲ್ಲ ನಾನು. ದೇವ್ರಿಗೆ ಹೋಗಿ ಹಿಂಗಾಯ್ತು ಈ ಥರ ಆಯ್ತು ಅಂತ ಅದನ್ನ ಸಮಸ್ಯೆ ನನಗೆ ಅರಿವಾಯ್ತು. ಯಾಕೆ ಮಾಡ್ಕೊಂಡೆ, ಯಾಕೆ ಹಿಂಗಾಯ್ತು, ಯಾಕೆ ಈ ಥರ ಆಯಿತು ಅಂದ್ಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಕುತ್ಕೊಂಡು ಯೋಚನೆ ಮಾಡಿದೆ. ಆವಾಗ ಸಮಸ್ಯೆ ಈ ಥರ ಐತೆ, ಅಮ್ಮ ಹಿಂಗೆಲ್ಲ ಹೇಳ್ತಾ ಇದ್ರು, ಈ ಥರ ಮಾಡ್ತಾರೆ, ನನ್ನ ಜೊತೆಲೇ ಇದ್ಕೊಂಡು ನೀಟಾಗಿ ಒಳ್ಳೆ ಥರ ಮಾತಾಡ್ಕೊಂಡು ಒಂಥರ ಇದ್ಕೊಂಡು ಆಮೇಲೆ ಜೊತೆಯಲ್ಲೇ ಚೂರಿ ಹಾಕೋರು ಜನ ಇರ್ತಾರೆ ಅನ್ನೋದು ಆಗ ನನಗೆ ಥಿಂಕ್ ಆಯಿತು.
ಹ್ಮ್.
ಥಿಂಕ್ ಆಗಿದ ತಕ್ಷಣ ಆಮೇಲೆ ಅಮ್ಮ ನಿನ್ನ ದೇವಸ್ಥಾನಕ್ಕೆ ಎಲ್ಲ ಹೋಗ್ತಾ ಇದೆಯಮ್ಮ ಅಂದ್ರು.
ಹ್ಮ್.
ಆಗ ಪೂಜೆ ಮಾಡಿ ದೇವ್ರು ತಗೊಂಬಂದಿದ್ರು. ದೇವ್ರು ತಗೊಂಬಂದು ಮನೆಯಲ್ಲಿ ಪೂಜೆ ಮುಗಿಸಿದ್ರು. ಪೂಜೆ ಮುಗಿಸಿದಾದ್ಮೇಲೆ ಇವರು ಒಪ್ಪಾಡು ತಿಳ್ಕೊಂಡು, ನಾನು ಆವಾಗ ಬಂದಿರಲಿಲ್ಲ, ಆಗ ಮನೆಯಲ್ಲೇ ಇರಿಲ್ಲ ನಾನು.
ಹ್ಮ್.
ಮನೆ ಅನ್ನೋದು ನನಗೆ ಗೊತ್ತಿಲ್ಲ, ಮನೇಲೇ ಇರಲಿಲ್ಲ. ಆವಾಗ ಅಮ್ಮ ಫೋನ್ ಹಾಕಿದ್ರು, ಹಿಂಗೆ ಗುರುಗಳು ಬಂದಿದ್ದಾರೆ, ಹಿಂಗೆಲ್ಲ ಒಳ್ಳೇದಾಗುತ್ತಪ್ಪ, ನೀನು ಇನ್ನೂ ಮದುವೆ ಆಗಬೇಕು, ಆಡಿ ಬೆಳಿಬೇಕು, ಇನ್ನು ನೀನು ಇನ್ನೂ ಆಡಿ ಬೆಳೆಯಂಥ ಹುಡುಗ ನೀನು, ಒಳ್ಳೆ ಲೆವೆಲ್ ಒಂದು ಕುಟುಂಬದಲ್ಲಿ ನೀನು ಎಲ್ಲರ ಮನೇಲೂ ಕೆಲಸ ಮಾಡಿದ್ದೆ, ಒಂದು ಒಳ್ಳೆ ಕುಟುಂಬದಲ್ಲಿ ನೀನು ಬೆಳಿಬೇಕು ಅಂದ್ಬಿಟ್ಟು ಅಮ್ಮ ಹೇಳಿದ್ರು. ಅದನ್ನೆಲ್ಲ ನಾನು ಥಿಂಕ್ ಮಾಡ್ಕೊಂಡು, ಅಮ್ಮ ನನ್ನ ಹಿಂದೆ ಬರೋಕ್ಕಾಗಲ್ಲಮ್ಮ, 11:30 ಟೈಮ್ ಆಗ್ಬಿಟ್ಟಿದೆ, ನನ್ನ ಹಿಂದೆ ಬರೋಕ್ಕಾಗಲ್ಲ, ಅಂತಂದ್ಬಿಟ್ಟು ಕಳಿಸ್ಬಿಟ್ಟೆ. ಆಮೇಲೆ ತಿರ್ಗಿ ಮತ್ತೆ ಮಳೆ ಹೋಗ್ತಾ ಇತ್ತು, ಹೋಯ್ತಾ ಇತ್ತು. ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋಗಿದ್ದೆ, ನನ್ನ ಗಾಡಿ ಇರಲಿಲ್ಲ, ನಡ್ಕೊಂಡ್ ಬಂದಿದ್ದೆ. ನಡ್ಕೊಂಡ್ ಬರ್ಬೇಕಾದ್ರೆ ಅವಾಗ ಬಂದೆ. ಆವಾಗ ಬಂದಿದ ತಕ್ಷಣ ಗುರುಗಳು ಇರಿಲ್ಲ, ಅವತ್ತು ವಾಪಸ್ ಹೊರಟೋದೆ. ಒಂದು ಹೆಜ್ಜೆ ಇಕ್ಕಿದ್ದಾದ್ಮೇಲೆ ಆಮೇಲೆ ಮತ್ತೆ ಎಳಿತಾ ಇತ್ತು, ಎಳಿತಾ ಇತ್ತು, ಎಳಿತಾ ಇತ್ತು, ಬರ್ಬೇಕು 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 ಅಂತ ಎಳಿತಾನೇ ಇತ್ತು. ಆಮೇಲೆ ಸರಿ ಅಂದ್ಬಿಟ್ಟು ಬಂದೆ. ಆ ಗುರುಗಳು ಮೀಟ್ ಆಗಿದ ತಕ್ಷಣ ನೋಡಪ್ಪ ಈ ಥರ ಈ ಥರ ಐತೆ, ಹಿಂಗೆ ಸಮಸ್ಯೆ ಐತೆ. ಆವಾಗ ಅಮ್ಮನ ಹತ್ರ ಹಿಂಗೆ ಹಿಂಗೆ ಈ ಥರ ಈ ಥರ ಮಾಡಬೇಕು, 9 ವಾರ ಮುಡ್ಕಟ್ಬೇಕು, ಒಂದು ತಡೆ ಅನ್ನೋದು ಇರುತ್ತೆ, ಹಿಂಗೆ ದಿಷ್ಟಿ ಗಿಷ್ಟಿ ಏನೇ ಆಗಿದ್ರು ಅದೊಂದು ತಡೆ ಹೊಡ್ಸ್ಕೊಬೇಕು, 9 ವಾರ ನೀರು ಹಾಕ್ಸ್ಕೊಬೇಕು, ಒಂದು ಯಂತ್ರ ಕೊಡ್ತಾರೆ, ತಾತಿ ಕೊಡ್ತಾರೆ, ತಾತಿ ಹಾಕ್ಸ್ಕೊಳೋದ್ರಿಂದ ನಿಂಗೆ ಒಳ್ಳೆ ಶಕ್ತಿ ಬರುತ್ತೆ. ಶ್ರೀ ಶಕ್ತಿ gnanadevi ಅಂತಂದ್ರೆ ಅದು ನಿನಗೆ ನಮ್ಮವ್ರಿಗೆ ಪವರ್ ಕೊಡ್ತಾರೆ. gnanadevi ಅಂತಂದ್ರೆ ನಮ್ಮವ್ರಿಗೆ ಪವರ್ ಕೊಡೋಕ್ಕೆ gnanadevi ಅಂತ ಒಂದು ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಸ್ಥಾನ. ಇಲ್ಲೇ ಗೊತ್ತಾಗ್ಬಿಡ್ತದೆ ನಮಗೆ ಈ ಸನ್ನಿಧಿನಕ್ಕೆ ಯಾವಾಗ ಹೆಜ್ಜೆ ಹಾಕಿಲ್ಲ ಇಲ್ಲಿ ಸತ್ಯ ಇದೆ. ಆ ಗುರುಗಳು ಹೇಳಿದ್ರು, ಅದಕ್ಕೊಂದು ಸೊಲ್ಯೂಷನ್ ಹೇಳಿದ್ರು. ಗುರುಗಳ ಹತ್ರ ಎಲ್ಲ ಇಂಪಾರ್ಟೆಂಟ್ ಪಿನ್ ಟು ಪಿನ್ ಎಲ್ಲ ಗುರುಗಳ ಹತ್ರನೇ ಐತೆ ಸೊಲ್ಯೂಷನ್. ಅದನ್ನ ತಿದ್ಕೊಂಡು ಹೋಗಿ ಅದನ್ನ ಬೆಳೆಸ್ಕೊಂಡು ಹೋದ್ರೆ ನಮ್ಮ ಮನೆ ನಂದ ಗೋಕುಲ್ ಥರ ಆಗುತ್ತೆ. ಆ ಥರ ಸೊಲ್ಯೂಷನ್ ಕೊಟ್ರು ನಂಗೆ. ಆಮೇಲೆ ಅಂತಂತಿಗೆ ಅಂತಂತಿಗೆ ಸ್ಟೆಪ್ ಬೈ ಸ್ಟೆಪ್ ಬೆಳೆದೆ. ಬೆಳೆದಿದ್ದಾದ್ಮೇಲೆ 9 ವಾರ ಎಲ್ಲ ಕಂಪ್ಲೀಟ್ ಆಯ್ತು. ಅವ್ರು ಹೇಳ್ದಂಗೆಲ್ಲ ಮಾಡಿದೆ, ತಡೆ ಹೊಡ್ಸ್ಕೊಂಡೆ, ತಿರ್ಗಿ ಆಮೇಲೆ ಮುಡ್ಕು ಕಟ್ಟಿದೆ. ಇದಕ್ಕೆ ಮುಡ್ಕು ಕಟ್ಟಿದಾದ್ಮೇಲೆ ಅಮ್ಮನಿಗೆ ಪೂಜೆಗೆ ಬಂದು ಏನೇನು ಹೆಲ್ಪ್ ಮಾಡ್ಬೇಕು ಆ ಥರ ಎಲ್ಲ ಹೆಲ್ಪ್ ಮಾಡ್ಕೊಂಡು ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ಆಗಿದ್ದಾದ್ಮೇಲೆ ನಮ್ಮ ಮನೇಲಿ ಅವಾಗ ಒಂದು ಸೊಲ್ಯೂಷನ್ ಸಿಕ್ತು, ನೆಮ್ಮದಿ ಅನ್ನೋದು ಸಿಕ್ಕಿತ್ತು. ಆಮೇಲೆ ಮಾಡಿರೋಂಥವ್ರು ಅವರು ನನ್ನ ಕಣ್ಣು ಕಾಣಿಸಿದ್ರು. ಗುರುಗಳೇ ಹೇಳಿದ್ರು, ನೀನು ಮಾಡಿರೋಂಥ ನಿನಗೆ ಏನೇನು ಕೆಲಸ ಕೊಟ್ಟಿದ್ರು ಅದೆಲ್ಲ ನಿನ್ನ ಕಣ್ಣಿಗೆ ಕಾಣಿಸುತ್ತೆ ಅಂತಲೂ ಹೇಳಿದ್ರು. ಆಮೇಲೆ ಎಲ್ಲ ಕಾಣಿಸ್ತು. ಆಮೇಲೆ ಕುಡ್ಕ ಛಲ, ಆ ಕುಡ್ಕ ಛಲ ಅಂತಂದ್ರೆ ಎಷ್ಟು ಮನೆ ಸಂಸಾರಗಳು ಹಾಳಾಗೋವನ್ನ ಪ್ರತಿಯೊಂದನ್ನು ನಾನು ಡಾಬಾದಲ್ಲಿ ಕೆಲಸ ಮಾಡೋನು ಆಗೆಲ್ಲ ನೋಡಿದ್ದೆ ನಾನು. ಆಗ ಪ್ರತಿಯೊಂದನ್ನು ನೋಡ್ತಾ ಇದ್ದೆ, ನಮ್ಮನೆ ಸಂಸಾರನೂ ಹಂಗೆ ಹಾಳಾಗೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಕುಡಿಯೋದು ಕಲ್ತ್ಕೊಂಡಿದ್ದೆ. ದಿನಕ್ಕೆ ಏನಿಲ್ಲ ಅಂತಂದ್ರೆ ನಾನು ಡಾಬಾದಲ್ಲಿ 1,000ದಿಂದ 2,000 ದುಡಿಯೋನೆ. ಅದರಲ್ಲಿ 1,000 ರೂಪಾಯಿ ಮಾತ್ರ ಕುಡಿಯೋಕೆ ಖರ್ಚು ಮಾಡ್ಕೊಂಡಾನೆ. ಮಿಕ್ಕಿದೆಲ್ಲ ಮಾಮೂಲಿ ಖರ್ಚುಗಳಿರುತ್ತಲ್ಲ, ಅದಕ್ಕೆಲ್ಲ ಬರಲ್ಲ. ಈ ಸನ್ನಿಧಿನ ಬಂದಮೇಲೆ ಒಂದು ಪ್ರಮಾಣ, ಒಂದು ಆಣೆ ಅನ್ನೋದು ಒಂದು ಮಾಡಿಸ್ರು. ಕುಡಿಕೆಯಲ್ಲಿ ಮಣ್ಣಿಂದು ಕುಡಿಕೆಯಲ್ಲಿ ತಗೊಂಡ್ರು. ತಗೊಂಡಿದ ತಕ್ಷಣ ಅಮ್ಮನ ಸನ್ನಿಧಿ ಇಕ್ಕಿದ್ರು. ಅಲ್ಲಿ ಕಿಕ್ಕೊಂಡಿದ್ಮೇಲೆ ಆಣೆ ಮಾಡಿಸಿದ್ರು. ಆಣೆ ಮಾಡಿಸಿದಾದ್ಮೇಲೆ ಅಲ್ಲಿಂದ ಅಲ್ಲಿಗೆ ಗಮನ ಹೊರ್ಟೋಯ್ತು. ಇನ್ಯಾವತ್ತು ತಗೊಂಡ್ಬಾರ್ದು, ಇನ್ಯಾವತ್ತು ನಾನು ಏನು ತಪ್ಪು ಕೆಲಸ ಮಾಡಬಾರ್ದು, ಇನ್ನು ಮುಂದೆ ನಾನು ಈ ಕ್ಷೇತ್ರಕ್ಕೆ ಬಂದಮೇಲೆ ನಾಲ್ಕು ಬುದ್ಧಿ ಹೇಳೋ ಥರ ಮಟ್ಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆಮೇಲೆ ಈಗ ಕೆಟ್ಟ ಹೋಮಾಚಾರಗಳು, ಮಾಟ ಮಂತ್ರಗಳು, ತಂತ್ರಗಳು ಅವು ತುಂಬಾ ನಡೀತಾ ಇದೆ. ಯಾಕೆ ಅಂತಂದ್ರೆ ಈ ಹೋಮಾಚಾರ, ಮಾಟ ಮಂತ್ರ, ತಂತ್ರಗಳು ಇರೋಂಥ ಜಾಗಗಳಲ್ಲಿ ಅವರು ದೇವ್ರಕ್ಕಿಂತ ಹೆಚ್ಚೆಚ್ಚು ಮೆರಿತಾ ಇದ್ದಾರೆ. ಅವ್ರು ಮಟ್ಟ ಹಾಕ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲೇ ಇರೋದು. ಚೆನ್ನಾಗಿದ್ದೀರಿ. ಆಮೇಲೆ ಅಮ್ಮ ನಗ್ನಗ್ತಾ ಮಾತಾಡ್ತಾರೆ, ಅಕ್ಕ ಪ್ರೀತಿಲೇ ಇರಲಿಲ್ಲ ಅಕ್ಕ. ಆದರೂ ಯಾಕೆಂದ್ರೆ ಏನೋ ಹೇಳಕ್ ಹೋದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ. ನಮ್ಮ ಅಕ್ಕಂಗೆ ಅಷ್ಟು ನೋವು ಕೊಟ್ಬಿಟ್ಟಿದೆ. ಈಗ ಅಕ್ಕನೂ ಮಾತಾಡ್ತಾರೆ, ಈಗ ನಮ್ಮ ಕುಟುಂಬದವ್ರು ಯಾರು ಮಾತಾಡ್ಸ್ತಾ ಇಲ್ಲ, ನಮ್ಮ ಕುಟುಂಬದವ್ರು ಚೆನ್ನಾಗಿ ಮಾತಾಡ್ಸ್ತಾ ಇದ್ದಾರೆ. ಆದರೆ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಈ ಹೋಮಾಚಾರ ಮಾಟ ಮಂತ್ರ ಈ ತಂತ್ರ ಮಾಡೋರಿಗೆ ಈ ಅಮ್ಮನೇ ಒಂದು ಕಾರಣ. ಈಗ ನಾನು ನಿಂತಿದ್ದೀನಲ್ಲ, ಈ ಲೆವೆಲ್ಗೆ ನಿಂತ್ಕೊಂಬೇಕಾದ್ರೆ ಈ ಅಮ್ಮನೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.